ಯಾರಾದರೂ ಕೂಡ ಕೆಲವೊಬ್ಬರು ಮೂಗರಿರ್ತಾರೆ, ಮಾತು ಬರೋದಿಲ್ಲ. ಯಾಕಂತಂದ್ರೆ ಅವರಿಗೆ ಕಿವಿ ಇರೋದಿಲ್ಲ, ಅದಕ್ಕೆ ಮಾತು ಬರೋದಿಲ್ಲ. ಯಾವಾಗ ಕಿವಿ ಇರ್ತಾವೋ ಅವಾಗ ಮಾತು ಬರ್ತವೆ. ಅಂದ್ರೆ ಅದರ ಅರ್ಥ ಏನಪ್ಪ ಅಂತಂದರೆ, ಶ್ರವಣ ಏನಿದೆ ನಮ್ಮ ಅಂತರಂಗದೊಳಗೆ ವ್ಯಕ್ತಿತ್ವವನ್ನು ಸೃಷ್ಟಿ ಮಾಡುವಂಥ ಒಂದು ಬಹುದೊಡ್ಡ ಸಾಧನ. ಆ ಕಾರಣಕ್ಕಾಗಿಯೇ ಶ್ರವಣ ಭಕ್ತಿ ಅಂತಕ್ಕಂಥದ್ದು ಏನನ್ಸುತ್ತಪ್ಪ ಅಂದರೆ, ಹೇಳ್ತಾರಲ್ಲ, ಅದರಲ್ಲಿ ಎಂಥ ಶಕ್ತಿ ಇರ್ತಪ್ಪ ಅಂದರೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಅದರಲ್ಲಿ ಎಂಥ ಶಕ್ತಿ, ಒಂದು ಅರಗಳಿಗೆ ಶಿವನ ತತ್ವದ ನುಡಿಗಳನ್ನು ಒಂದು ಅರಗಳಿಗೆ ಕೇಳಿಬಿಟ್ರೆ ಸಾಕು, ಇಡೀ ಶರೀರವೇ ಶಿವಮಯವಾಗುತ್ತೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾರಲ್ಲ, ಅಂಥ ಮೊದಲೇ ಭಕ್ತಿನೇ ಶ್ರವಣ ಭಕ್ತಿ. ಅದಕ್ಕೆ ಸಿದ್ಧಾಂತ ಶಿಖಾಮಣಿಯಲ್ಲಿ ಸಪ್ತ ಸಾಗರಗಳನ್ನೇ ಆಪೋಷಣ ಮಾಡಿದಂತಹ ಅಗಸ್ತ್ಯ ಮಹರ್ಷಿಗೆ ಕೊನೆಗೆ ಶಾಂತಿ, ತೃಪ್ತಿ, ನೆಮ್ಮದಿ ಸಿಕ್ಕಿದ್ದು ಯಾವಾಗಪ್ಪ ಅಂತಂದರೆ, ರೇಣುಕ ಭಗವತ್ಪಾದರಿಂದ ಶಿವಾದ್ವೈತ ತತ್ವವನ್ನು ಶ್ರವಣ ಮಾಡಿದಾಗ ಅವನ ಹಸಿವು ಹಿಂಗಿತು ಅನ್ನೋದನ್ನು ನಾವು ಕೇಳ್ತಕ್ಕಂಥವಾಗಿದ್ದೇವೆ. ಅದಕ್ಕೆ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಆ ಭಕ್ತ ಭಕ್ತಿಯಿಂದ ನೆನೆದರೆ ನಾವೆಲ್ಲ ನೋಡ್ತೇವೆ, ಗುರುಗಳು ಇದ್ದ ಕಡೆ ಹೋಗಿ ಭಕ್ತ ಶ್ರವಣವನ್ನು ಮಾಡ್ತಾನೆ. ರೇಣುಕ ಭಗವತ್ಪಾದರ ಉದಾರ ಗುಣ ಏನಪ್ಪ ಅಂದರೆ, ಶ್ರವಣ ಮಾಡುವಂಥ ಕೇಳುವಂಥ ಒಬ್ಬ ಭಕ್ತ ಇದ್ದಾನಂದರೆ ಅವನು ನನ್ನಲ್ಲಿಗೆ ಬರೋದು ಬೇಡ, ನಾನೇ ಅವನ ಬಳಿಗೆ ಹೋಗ್ತೀನಿ ಅಂತಂದು ಕೊಲ್ಲಿಪಾಕಿಯಿಂದ ಅಗಸ್ತ್ಯರಿರುವ ಕಡೆ ರೇಣುಕ ಭಗವತ್ಪಾದರೇ ದಯಮಾಡಿಸಿ ಅವನಿಗೆ ಆಶೀರ್ವಚನ ನೀಡ್ತಾರೆ ಅಂತಂದರೆ ಅದು ಅಗಸ್ತ್ಯನ ಒಂದು ಶ್ರವಣ ಭಕ್ತಿಗೆ ಇರ್ತಕ್ಕಂಥ ಬಹುದೊಡ್ಡ ಫಲ. ಶ್ರವಣಂ ಕೀರ್ತನಂ ಶಂಭೋಹೋ. ನಾವು ಕೀರ್ತನೆಯನ್ನು ಅಂದರೆ ಕೀರ್ತಿಯನ್ನು ಹೊಗಳುವಂತಹದ್ದು. ದೇವರನ್ನು ನಾವು ಯಾರ್ಯಾರನ್ನೋ ಹೊಗಳಿ ಹೊಗಳಿ ಕಾಲ ಮಾಡೋದು ಮುಖ್ಯವಲ್ಲ, ಆದರೆ ನಮ್ಮ ಕಿವಿ ಪಾವನವಾಗಬೇಕು ಅನ್ನೋಗಿದ್ರೆ ಭಗವಂತನ ಕೀರ್ತನೆಯನ್ನು ಮಾಡಬೇಕು, ಭಗವಂತನ ಮಹಿಮೆಯನ್ನು ಕೊಂಡಾಡಬೇಕು. ಕೈಯಲ್ಲಿ ಲಿಂಗವನ್ನು ಹಿಡ್ಕೊಂಡಂಥ ವೀರಶೈವ ಭಗವಂತನನ್ನು ಕೊಂಡಾಡ್ತಾನೆ. ಅಪರಿಚ್ಛಿನ್ನಂ ಅವ್ಯಕ್ತಂ ಲಿಂಗ ಬ್ರಹ್ಮ ಸನಾತನಂ, ಅಜ ಜಗದಗಲ ಮಿಗೆಯಗಲ ಆಗಿರ್ತಕ್ಕಂಥ ಭಗವಂತನೇ ನನ್ನ ಕೈಗೆ ನೀನು ಬಂದಿದೀಯಾ ಅಂತಂದರೆ ನಾನು ಪುಣ್ಯವಂತ, ನಾನು ಭಾಗ್ಯವಂತ, ನನ್ನಷ್ಟು ನಾನು ಅದೃಷ್ಟವಂತ ಅಂತಂದು ಆನಂದದಿಂದ ಆ ಲಿಂಗವನ್ನು ಕೊಂಡಾಡ್ತಾ ಕೊಂಡಾಡ್ತಾ ಪೂಜೆ ಮಾಡ್ತಾನಲ್ಲ, ಎಂತಹ ಲಿಂಗ! ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ. ಬ್ರಹ್ಮ ಮೊದಲಾದಂಥ ದೇವಾನು ದೇವತೆಗಳೇ ಪೂಜೆ ಮಾಡಿದಂಥ ಲಿಂಗ ನನ್ನ ಅಂಗೈಗೆ ಬಂದಿದೆ ಅಂದರೆ ನಾವು ಮಾಡುವಂತಹ ಪೂಜೆ, ನಮ್ಮ ಕೀರ್ತನೆ, ನಾವು ಭಗವಂತನ ಬಗ್ಗೆ ಎಷ್ಟು ಪ್ರೀತಿಯನ್ನು ಇಟ್ಟಿದ್ದೇವೆ ಅನ್ನೋದನ್ನು ತೋರಿಸುವಂತಹದ್ದು ಎರಡನೇ ಭಕ್ತಿಯೇ ಕೀರ್ತನೆ. ಅದಕ್ಕೆ ಹೇಳ್ತಾರೆ ಶಂಭೋಹ ಸ್ಮರಣಂ ಪಾದಸೇವನಂ. ಸ್ಮರಣೆ ಮಾಡಬೇಕು. ದೇವರು ಮನುಷ್ಯನಿಗೆ ಕೊಟ್ಟಂಥ ದೊಡ್ಡ ಶಕ್ತಿ ಏನಪ್ಪ ಅಂತಂದರೆ ಅದು ಸ್ಮರಣ. ಆದರೆ ವಿಚಿತ್ರ ಏನಪ್ಪ ಅಂತಂದರೆ, ಕೆಟ್ಟದ್ದನ್ನು ಸ್ಮರಿಸಿದಾಗ ಮನಸ್ಸು ವಿಚಲಿತವಾಗುತ್ತೆ. ಒಳ್ಳೆಯದನ್ನು ಸ್ಮರಿಸಿದಾಗ ಮನಸ್ಸು ಶಾಂತಗೊಳ್ಳುತ್ತೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಮನಸ್ಸನ್ನೋದು ಮಾನಸಿಕ, ಅದು ಮನಸ್ಸು ಸರೋವರ, ಅದು ತಿಳಿಯಾಗಿರುತ್ತೆ, ಆನಂದವಾಗಿರುತ್ತೆ. ಅದನ್ನು ಯಾವುದ್ಯಾವುದೋ ವಿಚಾರಗಳಿಂದ, ಯಾವುದಾವುದೋ ನೆನಪುಗಳಿಂದ ಕೆಟ್ಟದ್ದನ್ನು ನೆನೆಸ್ಕೊಂಡು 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 ನಾವು ಅದನ್ನು ಸದಾ ಕದಳದೇನೆ, ಅದನ್ನು ಗಲೀಜು ಮಾಡ್ದೇನೆ, ಅದನ್ನು ಕಲುಷಿತಗೊಳಿಸ್ದೇನೆ ಶಿವನ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಇದ್ದರೆ ಸಾಕು, ಅದು ಹೇಗಿರುತ್ತಪ್ಪ ಅಂದರೆ ಶಾಂತ ಸರೋವರದಾಗಿರುತ್ತೆ. ಆದರೆ ವಿಚಿತ್ರ ಏನಪ್ಪ ಅಂದರೆ ಈ ಮನುಷ್ಯನ ಮನಸ್ಸಿನ ಒಂದು ಕೆಟ್ಟ ಸ್ವರೂಪ, ಇದ್ರ ಒಂದು ಕೆಟ್ಟ ಗುಣ ಏನಪ್ಪ ಅಂದರೆ ಯಾವುದನ್ನು ನೀವು ಮರಿಬೇಕಂತೀರೋ ಅದನ್ನು ಜಾಸ್ತಿ ನೆನಪು ಮಾಡಿ ಕೊಡ್ತಾ ಇರುತ್ತೆ, ಯಾವುದನ್ನು ನೆನಪು ಮಾಡಿ ಕೊಡ್ಬೇಕಂತೀರೋ ಅದನ್ನು ದೂರ ತಳ್ತಾ ಇರುತ್ತೆ. ಹೇಳ್ತಿರ್ತಾರೆ, ಅವ್ನು ನೆನಪು ತೆಗಿಬೇಡ, ನನಗೆ ಮೈ ಉರಿತೈತೆ ಅವ್ನು ನೆನಪು ತೆಗೆದ. ಮತ್ತು ಮೈ ಉರಿಯಂಗಿದ್ರೆ ಅವನ್ಯಾಕೆ ನೆನೆಸ್ಕೊಂತೀನಿ ನೀನು? ಆದರೆ ಮನಸ್ಸು ಯಾವುದನ್ನು ನೆನೆತರೆ ಮನಸ್ಸು ಕೆರಳ್ತಾ ಇರ್ತಲ್ಲ, ಅದನ್ನೇ ಜಾಸ್ತಿ ನೆನಪ್ತಾ ಇರುತ್ತೆ. ಸುಮ್ಮನೆ ನೋಡ್ರಿ, ನೀವು ಈ ಮಾತ್ರೆ ತಗೋಬೇಕಾದ್ರೆ ಸುಮ್ಮನೆ ತಗೊಳ್ರಿ ಅಂದ್ರೆ ತೊಗೊಂಡ್ಬಿಡ್ತಾರೆ. ಈ ಮಾತ್ರೆ ತಗೋಬೇಕಾದ್ರೆ ನೀವು ಮಂಗಣ್ಣನನ್ನು ನೆನಪಿಸ್ಕೋಬೇಡ್ರಿ ಅಂತೇಳಿ ಮಾತ್ರೆ ಕೊಡ್ರಿ, ನೀವು ಕರೆಕ್ಟ್ ಮಾತ್ರೆ ಹಿಡಿದ್ಕೊಳ್ಳಿ ಆ ಮಂಗಣ್ಣ ಬಂದೇ ಬಿಡುತ್ತೆ ಮನಸ್ಸಿಗೆ. ಯಾಕೆ ಅಂತಂದರೆ ಮನಸ್ಸಿನ ಕೆಟ್ಟ ಗುಣ, ಯಾವುದನ್ನು ನೀವು ಮರಿಬೇಕಂತೀರೋ ಅದನ್ನು ಮರೆಯೋದಿಲ್ಲ, ಯಾವುದನ್ನು ಸ್ಮರಿಸ್ಬೇಕಂತೀರೋ ಅದನ್ನು ಸ್ಮರಿಸೋದಿಲ್ಲ. ಆದರೆ ನಿನಗೆ ಶಾಂತಿ ಬೇಕು, ನೆಮ್ಮದಿ ಬೇಕು ಅನ್ನೋಗಿದ್ರೆ ಕೆಟ್ಟ ಮನುಷ್ಯರನ್ನು, ಹೀನ ಮನುಷ್ಯರನ್ನು ನೆನೆಸಿಕೊಂಡು ಮನಸ್ಸನ್ನು ವಿಚಲಿತಗೊಳಿಸಿಕೊಳ್ಳದೇನೆ ಸದಾಕಾಲ ಸತ್ ಚಿತ್ತ ಆನಂದ ಸ್ವರೂಪನಾಗಿರ್ತಕ್ಕಂಥ ಭಗವಂತನ ಸ್ಮರಣೆಯನ್ನು ಮಾಡಿಕೋ. ಆವಾಗ ನಿನ್ನ ಮನಸ್ಸು ಹೇಗತ್ತಪ್ಪ ಅಂದ್ರೆ ಮನಸ್ಸು ಮನಸ್ಸಾಗಿರೋದಿಲ್ಲ, ಮಾನಸ ಸರೋವರವಾಗಿರುತ್ತೆ. ಆ ಕಾರಣಕ್ಕಾಗಿಯೇ ಆ ಮನಸ್ಸು ತಿಳಿಯಾಗಿರ್ಬೇಕಾದ್ರೆ ಶಂಭೋಹ ಸ್ಮರಣಂ, ಶಂಭೋಹ ಸ್ಮರಣಂ. ಬಸವಣ್ಣವ್ರು ಹೇಳ್ತಾರಲ್ಲ, ಮನದಲ್ಲಿ ನಿಮ್ಮ ನೆನಹು ತುಂಬಿ. ನೆನಪು ಅಂತಂದ್ರೆ ಅರಿವೇ ಗುರು ಅಂತ ಹೇಳ್ತೇವೆ, ಅದರ ಜೊತೆಗೆ ಮರೆವು ಅನ್ನೋದು ಮಹಾಗುರು. ಯಾಕಂದ್ರೆ ಕೆಟ್ಟದ್ದನ್ನು ಮರಿಬೇಕಾದ್ರೆ ಅದಕ್ಕೂ ಮಾನಸಿಕವಾದಂಥ ಶಕ್ತಿ ಬೇಕು. ಅದಕ್ಕೆ ಮನದಲ್ಲಿ ನಿಮ್ಮ ನೆನಹು ತುಂಬಿ. ಮನಸ್ಸನ್ನು ಖಾಲಿ ಬಿಟ್ರಿ ಅಂತಂದ್ರೆ ಓಡ್ತಾ ಇರುತ್ತೆ, ಎಲ್ಲಿ ಹೋಗ್ತಾ ಇರ್ತೋ ಗೊತ್ತಿಲ್ಲ. ಆದರೆ ಚಂಚಲವಾಗಿರ್ತಕ್ಕಂಥ ಮನಸ್ಸು ನಿಶ್ಚಲವಾಗಬೇಕಾದ್ರೆ ಇರ್ತಕ್ಕಂಥದ್ದೇನಪ್ಪ ಅಂದರೆ ಶಂಭೋಹ ಸ್ಮರಣಂ, ಪಾದಸೇವನಂ. ಅಂದರೆ ನನ್ನಲ್ಲಿರತಕ್ಕಂಥ ನಾನು, ನನ್ನದು ಅನ್ನುವಂಥ ಅಹಂಕಾರ ನಿರಸನವಾಗಬೇಕಾದ್ರೆ ಪಾದಸ್ಮರಣಂ, ಪಾದಸೇವನಂ, ಗುರು ಹಿರಿಯರ ಶಿವನ ಪಾದಕ್ಕೆ ನೀನು ಸೇವೆಯನ್ನು ಮಾಡುವಂಥವನಾಗು. ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲಿರುವೆಂದು ಸರ್ವಜ್ಞ. ನನ್ನ ಅಹಂಕಾರ ನಿರಸನವಾಗಬೇಕಾದರೆ ಗುರುವಿನ ಪಾದವನ್ನು, ಶಿವನ ಪಾದದ ಸೇವೆಯನ್ನು ಮಾಡುವಂಥವನಾಗು. ನಿನ್ನ ಪಾಪಕರ್ಮಗಳು, ಪಾದ ಅಂತಂದ್ರೇನು? ಪಾಪವನ್ನು ದಹಿಸುವಂತಹ ಶಕ್ತಿ ಯಾವುದಕ್ಕಿದೆಯೋ ಅದೇ ಪಾದ.
ಅಂತಹ ಪಾದ ಸೇವನ ನಾವು ನೋಡ್ತೇವೆ. ಇನ್ನೇನು ನಾ ಕುರುಕ್ಷೇತ್ರ ಯುದ್ಧ ಶುರು ಆಗಬೇಕು. ಕೌರವರು ಪಾಂಡವರು ಕೃಷ್ಣನ ಒಂದು ಸಹಾಯ ಕೇಳಕ್ಕೆ ಹೋಗ್ತಾರೆ. ಆದರೆ ಪಾದ ಸೇವೆಯ ಬಗ್ಗೆ, ಪಾದದ ಬಗ್ಗೆ ಭಕ್ತಿ ಇರ್ತಕ್ಕಂಥ ಅರ್ಜುನ ಆ ಕೃಷ್ಣನ ಪಾದದ ಹತ್ರ ಕೂತ್ಕೊಳ್ತಾನೆ. ನಾನ್ಯಾಕೆ ಇವನ ಪಾದದ ಕೆಳಗೆ ಕೂತ್ಕೊಳ್ಳಿ ಅಂತನ್ನುವಂಥ ದುರ್ಯೋಧನ ಅವನ ತಲೆ ಬಾಕಿ ಕೊಡ್ತಾನೆ. ಆದರೆ ಮೊದಲಿಗೆ ದೃಷ್ಟಿ ಬಿದ್ದದ್ದು ಅರ್ಜುನನ ಮೇಲೆಯೇ ಹೊರತು ದುರ್ಯೋಧನನ ಮೇಲೆ ಅಲ್ಲ. ಯಾಕಂದರೆ ಭಗವಂತ ಯಾರನ್ನು ಕಾಪಾಡ್ತಪ್ಪ ಅಂದರೆ, ಯಾರು ನನಗೆ ಪಾದವೇ ಗತಿ ಅನ್ನುವಂಥ ಭಾವನೆಯಿಂದ ಪಾದಕ್ಕೆ ಮೊರೆ ಹೋಗ್ತಾರಲ್ಲ ಅವರಿಗೆ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಅನ್ನುವಂಥ ಭಾವನೆಯಿಂದ ಆ ಪಾದದ ಸೇವೆಯನ್ನು ಮಾಡೋಕ್ಕೆ ಮೊರೆ ಹೋಗ್ತಾರಲ್ಲ, ಆ ಪಾದ ಸೇವನೆ ಏನನ್ನು ತೋರ್ತಪ್ಪ ಅಂದರೆ, ನಾನು ನನಗಿಂತ ಕಿರಿಯರಿಲ್ಲ ಅನ್ನುವಂಥ ಭಾವನೆಯನ್ನು ತೋರಿಸುತ್ತೆ, ನನ್ನ ಅಹಂಕಾರ ನಿರಸನವಾಗುತ್ತೆ. ಆ ಕಾರಣಕ್ಕಾಗಿಯೇ ಅಹಂಕಾರವನ್ನು ನಿರಸನ ಮಾಡಿಕೊಂಡಂಥ ಶಿವಭಕ್ತ ಪಾದಸೇವನಂ, ಗುರುವಿನ ಪಾದ ಸೇವನೆ ಮಾಡುವಂಥವನು. ಅರ್ಚನಂ ವಂದನಂ ದಾಸ್ಯಂ. ಅರ್ಚನ ಅಂದರೆ ಶಿವಾರ್ಚನೆ. ನಾವು 108 ಅರ್ಚನೆ ಮಾಡ್ತಿರ್ತೀವಿ. ಅದೆಲ್ಲ ಅರ್ಚನೆಗಳು ಅರ್ಚನೆ ಅಲ್ಲ. ಯಾವುದು ಅರ್ಚನೆಯಪ್ಪ ಅಂದರೆ ಅಂಗೈಯಲ್ಲಿ ಹಿಡಿದುಕೊಂಡು ಲಿಂಗವನ್ನು ಪೂಜೆ ಮಾಡೋದಿದೆಯಲ್ಲ, ಅದೇ ನಿಜವಾದಂಥ ಅರ್ಚನೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇವಾನುದೇವತೆಗಳನ್ನು ಪೂಜೆ ಮಾಡಿದರೆ ಏನು ಪುಣ್ಯ ಬರುತ್ತೋ ಅಂತಹ ಪುಣ್ಯ ನಮಗೆ ಬರೋದಾದರೆ ವೀರಶೈವನಾಗಿರ್ತಕ್ಕಂಥವನು ಅಂಗೈಯಲ್ಲಿ ಹಿಡಿದು ಲಿಂಗವನ್ನು ಪೂಜೆ ಮಾಡಿದರೆ ಜಗತ್ತಿನೆಲ್ಲ ದೇವಾನುದೇವತೆಗಳು ಪೂಜೆಗೊಳಪಾತಾರೆ. ಅಂತಹ ಪೂಜೆಯನ್ನೇ ಇಲ್ಲಿ ಅರ್ಚನೆ ಅಂತ ಕರೆದಿರ್ತಕ್ಕಂಥವರು. ಅರ್ಚನೆ ಭಕ್ತ ಮತ್ತು ಭಗವಂತನನ್ನು ಒಂದುಗೂಡಿಸುವಂತಹ ಮಹತ್ತರವಾಗಿರ್ತಕ್ಕಂಥ ಸಾಧನೆ ಅದೇ ಅರ್ಚನೆ. ವಂದನಂ ದಾಸ್ಯಂ ಸಖ್ಯಮಾತ್ಮ ನಿವೇದನಂ. ವಂದನಂ ಅಂದರೆ ನಮಸ್ಕರಿಸುವಂತಹದ್ದು, ಅಂದರೆ ಏಕಾಂಗ ನಮಸ್ಕಾರ, ದ್ವಯಾಂಗ ನಮಸ್ಕಾರ, ಪಂಚಾಂಗ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರಲ್ಲ, ಅಂಥ ಶ್ರೇಷ್ಠವಾದ ನಮಸ್ಕಾರಪ್ಪ ಅಂದರೆ ಹೇಗ್ಯಾಗ ಭಕ್ತಿ ಪ್ರಬಲವಾಗುತ್ತೋ ಅವನು ಮಾಡುವಂಥ ನಮಸ್ಕಾರ ಕೂಡ ವಿಭಿನ್ನವಾಗ್ತಾ ಹೋಗುತ್ತೆ. ಬರೀ ಒಂದೇ ಕೈಲೇ ನಮಸ್ಕಾರ ಮಾಡಿದರೆ ಅವನ ಅಧಿಕಾರಿ ಅಂತ ಅರ್ಥ, ಎರಡು ಕೈಲೇ ನಮಸ್ಕಾರ ಮಾಡಿದರೆ ಇದು ದೇವಸ್ಥಾನ ಅಂತ ಅರ್ಥ. ಸಾಷ್ಟಾಂಗವನ್ನು ನಮಸ್ಕಾರ ಮಾಡಿದರೆ ಸಾಕ್ಷಾತ್ ಪರಮಾತ್ಮನಿಗೆ, ಪರಮಾತ್ಮನ ಸ್ವರೂಪನಾಗಿರ್ತಕ್ಕಂಥ ಗುರುವಿಗೆ ಅವನು ನಮಸ್ಕಾರ ಮಾಡ್ತಾನೆ ಅನ್ನುವಂಥ ಅರ್ಥ. ಆ ಕಾರಣಕ್ಕಾಗಿಯೇ ಶ್ರೇಷ್ಠವಾದಂಥ ನಮಸ್ಕಾರ ವಂದನಂ. ದಾಸ್ಯಂ ಅಂದರೆ ನಾನು ದಾಸನಾಗಿದ್ದೇನೆ, ನಾನು ಸೇವಕನಾಗಿದ್ದೇನೆ. ದಾಸೋಹ ಅಂತ ಹೇಳ್ತಾರಲ್ಲ, ದಾಸ ಅಹಂ, ನಾನು ದಾಸನಾಗಿದ್ದೇನೆ ಅನ್ನುವಂಥ ಭಾವನೆಯಿಂದ ನಾನೇನು ಮಾಡ್ತೀನಲ್ಲ ಅದು ಎಲ್ಲ ಕಾರ್ಯಗಳು ಕೂಡ ದಾಸ್ಯಂ ಅಂತಲೇ ಕರೀತಾ ಇರ್ತಕ್ಕಂಥದ್ದು. ವೀರಶೈವ ಧರ್ಮ ನೀನು ನಾಯಕನಾಗಿ ಜನಸೇವೆ ಮಾಡೋದು ಎಷ್ಟು ಮುಖ್ಯನೋ, ಸೇವಕನಾಗಿ ಜಂಗಮ ಸೇವೆಯನ್ನು ಮಾಡೋದಿದೆ, ಇದು ಮಹತ್ತರವಾಗಿರ್ತಕ್ಕಂಥ ಸೇವೆ, ಇದು ಪರಮಾತ್ಮನಿಗೆ ಸಲ್ಲುವಂಥ ಸೇವೆ. ಆ ಕಾರಣಕ್ಕಾಗಿಯೇ ಅರ್ಥಮಂತ್ರಿಯಾಗಿದ್ದ ಬಸವಣ್ಣನವರು ಆ ಪದವಿಯನ್ನು ಬಿಟ್ಟು ಸಮಾಜ ಸುಧಾರಣೆಗೆ ಯಾಕೆ ಬಂದ್ರಪ್ಪ ಅಂತಂದರೆ, ಅರಸನಾಗಿ ಮಾಡೋಕ್ಕೆ ಸಾಧ್ಯವಾಗುವುದನ್ನು ಆಗದೇ ಇರುವುದನ್ನು ಭಕ್ತನಾಗಿ ಮಾಡಬಹುದು ಅನ್ನೋದನ್ನು ತೋರಿಸಿಕೊಟ್ಟಂಥವ್ರು ಬಸವಣ್ಣನವರು. ಅದಕ್ಕೆ ದಾಸ್ಯ ಭಾವನೆ, ಯಾರೋ ಹೇಳ್ದಂಗೆ ಇದು ಗುಲಾಮಿತನ ಅಂತಲ್ಲ. ಆ ಭಾವನೆ ಏನನ್ನು ಸೂಚಿಸುತ್ತಪ್ಪ ಅಂತಂದರೆ, ಭಗವಂತ ನನ್ನನ್ನು ಈ ಭೂಮಿಗೆ ಕಳಿಸುವುದೇ ಈ ಜಗದ ಸೇವೆಯನ್ನು ಮಾಡಬೇಕಾಗಿ. ಸೇವೆ ಮಾಡುವನು ದಾಸಭಾವನೆ, ದಾಸೋಹಂ ಭಾವನೆಯಿಂದಲೇ ಮಾಡಬೇಕೇ ಹೊರತು ನಾಯಕ ಭಾವನೆಯಿಂದ ಮಾಡುವಂತಹದ್ದಲ್ಲ. ಅರಸನಾಗಿ ದೇಶದ ಸೇವೆಯನ್ನು ಮಾಡೋದು ಮುಖ್ಯವಲ್ಲ, ಭಕ್ತನಾಗಿ ಜಂಗಮನ ಸೇವೆಯನ್ನು ಮಾಡೋದಿದೆಯಲ್ಲ, ಅದೇ ದಾಸ್ಯ ಭಕ್ತಿ. ಸಖ್ಯಂ ಆತ್ಮನಿವೇದನಂ ಅಂದರೆ ನಾನು ಸ್ನೇಹಿತನಾಗಿರ್ತಕ್ಕಂಥವನು. ಸ್ನೇಹಿತ ಅಂತಂದ್ರೆ ಯಾರಪ್ಪ ಅಂದರೆ ಕಷ್ಟ ಸುಖಕ್ಕಾಗುವಂಥವನು. ನಾನು ಎಲ್ಲೇ ಒಂದು ನೋಡ್ತಾ ಇದ್ದೆ ನಿನ್ನೆ, ಒಬ್ಬ ವ್ಯಕ್ತಿ ಅಂತ ಒಳ್ಳೆ ಮಾತು ಬರೀದ್ನಪ್ಪ ಅಂತಂದರೆ, ನೀನು ಆತ್ಮ ಕಷ್ಟ, ನಿನ್ನ ಕಷ್ಟ ನಷ್ಟಗಳನ್ನು ಹೇಳ್ಕೊಳ್ಳೋದಾದರೆ ಭಗವಂತನ ಮುಂದೆ ಹೇಳ್ಕೊ, ಮತ್ತೆ ಯಾರ ಮುಂದೆ ಹೇಳ್ಕೋಬೇಡ ಅಂತ ಹೇಳ್ತಾನೆ ನಾವು. ಯಾಕಂದರೆ ನೀನೇನು ಕಷ್ಟ ಹೇಳ್ತೀಯಲ್ಲ ಅದನ್ನ ಭಗವಂತ ಇನ್ನೊಬ್ಬರ ಮುಂದೆ ಹೇಳಿ ನಗೋದಿಲ್ಲ ಅನ್ನುವಂಥ ಮಾತನ್ನು ವಿಶ್ವಾಸವನ್ನು ಹೇಳ್ತಾನೆ. ಯಾಕಂತಂದರೆ ನೀನು ಕಷ್ಟ ಹೇಳ್ತೀಯ, ಅವನು ಹೋಗಿಬಿಟ್ಟು ಏನೇನೋ ತಲೆ ಕೊರಿತಾ ಇದ್ದಾನೆ ಸುಮ್ಮನೆ ಆಗ್ಲಿಂದ ಅಂತ ಹೇಳಿದರೆ ನೀನು ಹೇಳ್ಕೊಂಡಂಥ ಕಷ್ಟಗಳಿಗೆ ಏನೂ ಪ್ರಯೋಜನ ಆಗೋಲ್ಲ. ಆದರೆ ನಿಜವಾದಂಥ ಸಖ್ಯ ಯಾರ ಜೊತೆಗೆ ಬೆಳೆಯಕ್ಕಪ್ಪ ಅಂತಂದರೆ, ತಂದೆ ತಂದೆ ಎಂದು ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಬಿಟ್ಟಾರ ನಡುನೀರ ಮಲ್ಲಯ್ಯ, ತಂದೆ ನನ್ನ ಕೈಯ ಬಿಡಬೇಡ ಅನ್ನುವಂಥ ಭಾವನೆಯಿಂದ ಮಂದಿಯನ್ನು ನೆಚ್ಚದೆ ತಂದೆಯನ್ನು ನೆಚ್ಚಿ ಅಲ್ಲಿ ಆತ್ಮ ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳೋದಿರಲ್ಲ, ಅದೇ ಸಖ್ಯ. ಕೊನೆಗೆ ಆತ್ಮನಿವೇದನೆ. ಆತ್ಮೀಯವಾಗಿ ಪರಮಾತ್ಮ ಜೊತೆಗೆ ಆತ್ಮ ಮತ್ತು ಪರಮಾತ್ಮ ಒಂದಾಗಿ ಇರುವಂತಹದ್ದು ಇದೆಯಲ್ಲ, ಅದೇ ನಿಜವಾದಂಥ ಆತ್ಮನಿವೇದನೆ ಅಂತ ನವವಿಧ ಭಕ್ತಿಗಳನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಶಿವಭಕ್ತನಾಗಿರ್ತಕ್ಕಂಥವನು ಬಿಡದೇನೆ ನಿತ್ಯವೂ ಕೂಡ ಆಚರಿಸಬೇಕು ಅನ್ನುವಂಥ ವಿಚಾರವನ್ನು ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳದಲ್ಲಿ ತಿಳಿಸ್ತಕ್ಕಂಥವ್ರಾಗಿದ್ದಾರೆ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಪಾರಾಯಣದ ಜಗದ್ಗುರು ರೇಣುಕ ಭಗವತ್ಪಾದರು ಭಕ್ತನ ಮಹಿಮೆಯನ್ನು, ಭಕ್ತಿಯ ಮಹಿಮೆಯನ್ನು ತಿಳಿಸ್ತಾ, ಭಕ್ತ ಯಾರು, ಭಕ್ತಿ ಯಾವುದು ಅಂತಂದರೆ, ಭಕ್ತನಾಗುವುದಕ್ಕೆ ಅವನು ಒಳ್ಳೆಯ ಕುಲದಲ್ಲೇನೆ ಜಯಿಸಬೇಕು ಅಂತ ಜನಿಸ್ಬೇಕಂತೇನಿಲ್ಲ, ಅಥವಾ ಹೀನ ಕುಲದಲ್ಲಿ ಜನಿಸಿದ ಮಾತ್ರಕ್ಕೆ ಅವನು ಭಕ್ತ ಅಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾರು ಭಕ್ತ ಯಾರು ಅಪ್ಪ ಅಂತಂದ್ರೆ ಹೇಳ್ತಾರೆ, ಶಂಭೋ ಪ್ರಿಯ ಯಸ್ಯ ವರ್ತತೆ, ಅದೇ ಭಕ್ತಿ ಸ್ಥಿರಕೃತ ಯಸ್ಮಿನ್ ಮ್ಲೇಚ್ಛೇವ ದ್ವಿಜಮಿತ್ತಮೆ.
ಯಾರಲ್ಲಿ ಶಿವನ ಭಕ್ತಿ ಉತ್ಪನ್ನವಾಗುತ್ತೋ ಅಂಥವನೇ ಭಕ್ತಿ ಅಂತ ಭಕ್ತ ಅಂತ ಕರಿಬೇಕು. ದೊಡ್ಡ ಕುಲದವನು ಅಂತ ಹೇಳಿಕೊಂಡು ಭಕ್ತಿನೇ ಇಲ್ಲ ಅಂತಂದರೆ ಅವನು ಭಕ್ತನಾಗೋದಕ್ಕೆ ಸಾಧ್ಯವಿಲ್ಲ. ಹೀನ ಕುಲದಲ್ಲಿ ಜನಿಸಿದನೆ ಅಂದ ಮಾತ್ರಕ್ಕೆ ಅವನು ಎಷ್ಟೇ ಭಕ್ತಿವಂತನಾದರೂ ಕೂಡ ಹೀನ ಕುಲದವನು ಅನ್ನೋ ಕಾರಣಕ್ಕಾಗಿ ಅವನು ಭಕ್ತ ಅಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಭಕ್ತಿ ಸ್ಥಿರೀಕೃತೆ ಯಸ್ಮಿನ್, ಯಾರಲ್ಲಿ ಶಿವನಲ್ಲಿ ಭಕ್ತಿ ಉಂಟಾಗುತ್ತೋ ಅವನೇ ಶಿವಭಕ್ತ. ಅವನು ಮ್ಲೇಚ್ಛನೇ ಆಗಿರ್ಬೋದು, ದ್ವಿಜನೇ ಆಗಿರ್ಬೋದು. ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಸಾಧನೆಯಿಂದ ಬರುವಂಥದ್ದೇ ಹೊರತು ವಂಶ ಪಾರಂಪರ್ಯವಾಗಿ ಬರುವಂಥದ್ದಲ್ಲ. ತಂದೆ ಡಾಕ್ಟರು, ತಾಯಿ ಡಾಕ್ಟರ್ ಅಂದ ಮಾತ್ರಕ್ಕೆ ಮಗ ಡಾಕ್ಟರ್ ಆಗೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಓದಿಬಿಟ್ಟೇ ಡಾಕ್ಟರ್ ಆಗ್ತಾನೆ ಹೊರತು ತಂದೆ ತಾಯಿ ವೈದ್ಯಕೀಯ ಜ್ಞಾನ ಅಂತಕ್ಕಂಥದ್ದು ತಂದೆ ತಾಯಿಯಿಂದ ಬರುವಂಥದ್ದಲ್ಲ, ಅದು ಸ್ವಯಾರ್ಜಿತವಾಗಿ ಹೇಗೆ ಬರುತ್ತೋ ಶಿವಭಕ್ತಿ ಅಂತಕ್ಕಂಥದ್ದು ವಂಶ ಪಾರಂಪರ್ಯವಾಗಿ ಬರುವಂಥದ್ದಲ್ಲ, ಅದು ಸಾಧನೆಯಿಂದ ಬರುವಂಥದ್ದು. ಆ ಕಾರಣಕ್ಕಾಗಿಯೇ ಜಗದ್ಗುರು ರೇಣುಕ ಭಗವತ್ಪಾದರು ಆ ಭಕ್ತಿಯ ಮಹಿಮೆಯನ್ನು ತಿಳಿಸುವಾಗ ಅವ್ರು ಹೇಳ್ತಾರೆ, ಭಕ್ತಿ ಸ್ಥಿರೀಕೃತ ಯಸ್ಮಿನ್ ಮ್ಲೇಚ್ಛೇವ ದ್ವಿಜಸತ್ತಮೆ ಶಂಭೋಹೋ ಪ್ರಿಯಾಸ ವಿಪ್ರಶ್ಚ ನ ಪ್ರಿಯೋ ಭಕ್ತಿ ವರ್ಜಿತಃ. ಭಕ್ತಿ ಇಲ್ಲದೆ ಇರತಕ್ಕಂಥವನು ಒಳ್ಳೆ ಕುಲದಲ್ಲಿ ಹುಟ್ಟಿದ್ರು ಕೂಡ ಅವನು ಭಕ್ತಿ ಇಲ್ಲ ಅಂದರೆ ಭಕ್ತಿ ವರ್ಜಿತನಾಗ್ತಾನೆ, ಶಿವನಿಂದ ದೂರನಾಗ್ತಾನೆ. ಅದಕ್ಕೆ ಅಂತಹ ಭಕ್ತಿ, ಅದಕ್ಕೆ ಯಾರು ಕೂಡ ಭಗವಂತನ ದೃಷ್ಟಿಯಲ್ಲಿ ಮೇಲು ಕೀಳು ಯಾರಪ್ಪ ಅಂದರೆ, ನಾವು ಹೇಳ್ತೀವಿ ಯಾವ ಜಾತಿ ಅಂತ ಕೇಳಿದರೆ ನಾವು ಆ ಜಾತಿ, ಈ ಜಾತಿ, ಅದು ಜಾತಿ, 108 ಜಾತಿಗಳನ್ನು ಹೇಳ್ತೀವಲ್ಲ. ಭಗವಂತನ ದೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಎರಡೇ ಎರಡು ಜಾತಿ. ಅದು ಯಾವುದಪ್ಪ ಅಂತಂದರೆ ಒಬ್ಬ ಭವಿ, ಇನ್ನೊಬ್ಬ ಭಕ್ತ. ಎರಡೆರಡು ಜಾತಿ ಅಂದರೆ ಎಲ್ಲರೂ ಹೆಣ್ಣು ಗಂಡು ಎರಡು ಜಾತಿ ಅಂತ, ಅದು ಕೂಡ ಬೇರೆ ಅಲ್ವೇ ಅಲ್ಲ. ನಡೆಯುವ ಸುಳಿಯುವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ ಹೇಳ್ತಾರೆ. ಅದು ಬೇರೆ ಬೇರೆ ಜಾತಿ ಅಲ್ಲ. ಎರಡು ಜಾತಿಗಳು ಇರೋದಾದರೆ ಒಬ್ಬ ಶಿವನನ್ನು ನಂಬಿದವ, ಇವನು ಇನ್ನೊಬ್ಬ ಶಿವನನ್ನು ನಂಬದೇ ಇರುವವ. ಆ ಕಾರಣಕ್ಕಾಗಿಯೇ ಯಾರನ್ನ ಭಕ್ತ ಅಂತ ಕರಿಬೇಕಪ್ಪ ಅಂದರೆ ಯಾರಲ್ಲಿ ಶಿವನ ಭಕ್ತಿ ಉಂಟಾಗುತ್ತೋ ಅವನು ಯಾವ ಜನಾಂಗದಲ್ಲೇ ಜನಿಸಿರಲಿ ಅವನನ್ನು ಶಿವಭಕ್ತ ಅಂತ ಕರಿಬೇಕನ್ನುವಂಥ ವಿಚಾರವನ್ನು. ಅಂಥ ಭಕ್ತಿ ಅಂತಕ್ಕಂಥದ್ದು ಎರಡು ರೀತಿಯಲ್ಲಿ, ಒಂದು ಬಾಹ್ಯ ಭಕ್ತಿ, ಇನ್ನೊಂದು ಅಂತರಭಕ್ತಿ. ಬಾಹ್ಯ ಭಕ್ತಿ ಯಾವುದಪ್ಪ ಅಂತಂದರೆ ಶುದ್ಧವಾದಂಥ ಪ್ರದೇಶಗಳಲ್ಲಿ ಪರಿಸರವನ್ನು ಶುದ್ಧಗೊಳಿಸಿಕೊಂಡು ಅಂಗೈಯಲ್ಲಿ ಹಿಡಿದುಕೊಂಡು ಲಿಂಗವನ್ನು ಧರಿಸಿಕೊಂಡು ಆನಂದವಾಗಿ ಶಿವಪೂಜೆ ಮಾಡೋದಿದೆಯಲ್ಲ, ಇದು ಬಾಹ್ಯ ಭಕ್ತಿ. ಇನ್ನು ಅಂತರಭಕ್ತಿ ಯಾವುದಪ್ಪ ಅಂತಂದರೆ ಲಿಂಗೇ ಪ್ರಾಣಂ ಸಮಾದಾಯ ಪ್ರಾಣೇ ಲಿಂಗಂತು ಶಾಂಭವಂ ಸ್ವಸ್ಥಂ ಮನಸ್ತಥಾಕೃತ್ವ ನ ಕಿಂಚಿತ್ ಚಿಂತೆಯೇತ್ ಯದಿ. ಹ್ಯಾಗ ಪೂಜೆ ಮಾಡಬೇಕಪ್ಪ ಅಂದರೆ ದೃಢ ಮನಸ್ಸಿನಿಂದ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಆನಂದವಿರಬೇಕು, ಸಂತೋಷ ಇರಬೇಕು, ಸಂಭ್ರಮ ಇರಬೇಕು. ಎಷ್ಟೋ ಜನ್ಮದ ಪುಣ್ಯದ ಫಲವಾಗಿ ನಾನು ಲಿಂಗವಂತನಾಗಿ ಜನಿಸಿದ್ದೇನೆ, ಈ ಪೂಜೆಯನ್ನು ಮಾಡೋದಕ್ಕೆ ನಾನು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೇನೆ ಅನ್ನುವಂಥ ಆನಂದದಿಂದ ಪೂಜೆ ಮಾಡಬೇಕೇ ಹೊರತು ದೃಢವಿಲ್ಲದೇ ತೋರಿಕೆಗಾಗಿ ಆ ಪೂಜೆಯನ್ನು ಮಾಡಬಾರ್ದು. ಆ ಕಾರಣಕ್ಕಾಗಿ ಆ ತೋರಿಕೆಗಾಗಿ ಪೂಜೆಯನ್ನು ಮಾಡಿದರೆ ಅದು ಹೇಗಾಗುತ್ತಪ್ಪ ಅಂದರೆ, 350 ದಿನ ಶ್ರಮದಿಂದ ಮಾಡಿ ಕಳನೀರು ಕೈ ಮರೆದಂತಾಯಿತ್ತು ಎನ್ನಮತಿ. ಯುದ್ಧಾಭ್ಯಾಸ ಎಲ್ಲ ಮಾಡಿ ಯುದ್ಧಕ್ಕೆ ಹೋದಾಗ ಶಸ್ತ್ರಾಭ್ಯಾಸನ ಮರೆತು ಬಿಟ್ಟರೆ ಅವನು ಕಲಿತ ವಿದ್ಯೆ ಹೇಗೆ ವ್ಯರ್ಥವಾಗುತ್ತಲ್ಲ. ಎನಿಸು ಕಾಲ ಲಿಂಗಾರ್ಚನೆ ಮಾಡಿ ಏವೆನಯ್ಯ ಮನದಲ್ಲಿ ದೃಢವಿಲ್ಲದ ನಕ್ಕ ಕೂಡಲ ಸಂಗನ ತುಂಬಿದ ಹಾಲ ಕೆಡಹಿ ಉಡುಗಲು ಎನ್ನಳವೇ ಕೂಡಲ ಸಂಗಮ ದೇವ. ಅದು ಹೇಗಾಗುತ್ತಪ್ಪ ಅಂತಂದರೆ, ಎಲ್ಲ ಪೂಜೆ ಮಾಡಿ ಮನಸ್ಸಿನಲ್ಲಿ ದೃಢನೇ ಇಲ್ಲ ಅಂತಂದರೆ ಅವ್ರು ಹೇಳ್ತಾರೆ, ಮನದಲ್ಲಿ ದೃಢವಿಲ್ಲದ ನಕ್ಕ ಕೊಡನ ತುಂಬಿದ ಹಾಲ ಕೆಡಹಿ ಉಡುಹಲು ಎನ್ನ ಅಳವೇ. ತುಂಬಿದ ಹಾಲನ್ನು ಮಡಿಕೆಯಲ್ಲಿ ತುಂಬಿಟ್ಟಿದ್ದಾರೆ, ಒಂದ್ಸರಿ ಅದನ್ನ ಉಳಿಸ್ಬಿಟ್ರೆ ಆ ಎಲ್ಲ ಹಾಲನ್ನು ಮತ್ತೆ ಮಡಿಕೆಯಲ್ಲಿ ತುಂಬಕ್ಕೆ ಯಾಕೆ ಸಾಧ್ಯವಿಲ್ಲಲ್ಲ. ಹಾಗೆ ಮನಸ್ಸಿನಲ್ಲಿ ದೃಢ ಇಲ್ಲದೆ ಎಲ್ಲ ಪೂಜೆ ಮಾಡಿದೆ, ಆದ್ರೆ ಮನಸ್ಸಿನಲ್ಲಿ ದೃಢವೇ ಇಲ್ಲ ಅಂತಂದರೆ ಆ ಹಾಲನ್ನು ಮತ್ತೆ ಮಡಿಕೆಯಲ್ಲಿ ತುಂಬುವುದು ಎಷ್ಟು ಕಷ್ಟನೋ, ಚಂಚಲವಾಗಿರ್ತಕ್ಕಂಥ ನಿಶ್ಚಲ ಯಾವ ನಿಷ್ಫಲವಾಗಿರ್ತಕ್ಕಂತಹ ವ್ಯರ್ಥ ಭಕ್ತಿಯಿಂದ ಪೂಜೆಯನ್ನು ಮಾಡಿದರೆ ಅದರಲ್ಲಿ ಯಾವ ಫಲವೂ ಕೂಡ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಚಿತ್ತವಿಲ್ಲದ ಗುಡಿಯ ಎತ್ತು ತಾ ಸುತ್ತಿ ಬಂದಂತೆ, ಯಾವ ಚಿತ್ತದಲ್ಲಿ ಇರುವಂಥ ಚಿತ್ತ ಎತ್ತು ತಾ ಗಾಣ ಹೊತ್ತು ಸುತ್ತಿ ಬಂದಂತೆ ಸರ್ವಜ್ಞ ಅಂತ ಹೇಳ್ತಾರಲ್ಲ, ಹಾಗೆ ಚಿತ್ತವಿಲ್ಲದೇನೆ, ದೃಢವಿಲ್ಲದೆ, ಮನಸ್ಸು ನಿಶ್ಚಲವಿಲ್ಲದೇನೆ, ಭಕ್ತಿ ಶ್ರದ್ಧೆ ಇಲ್ಲದೇ ಮಾಡಿದಂಥ ಪೂಜೆ ವ್ಯರ್ಥವಾಗುತ್ತೆ. ಪೂಜೆ ಹೇಗಿರ್ಬೇಕಂದ್ರೆ ಹೇಳ್ತಾರೆ, ಲಿಂಗೇ ಪ್ರಾಣಂ ಸಮಾದಾಯ ಪ್ರಾಣಲಿಂಗಂತು ಶಾಂಭವಂ. ಪ್ರಾಣಕ್ಕಿಂತ ಹೆಚ್ಚಾಗಿ ಲಿಂಗವನ್ನು ಪ್ರೀತಿಸು ಹೇಳ್ತಿರ್ತಾರಲ್ಲ ಅವನಿಗೆ. ಆ ವಸ್ತು ಅಂತಂದ್ರೆ ಒಂದಲ್ಲ, ಪಂಚಪ್ರಾಣ ಅಂತ ಅವನಿಗೆ. ಅಂದ್ರೆ ಆ ವಸ್ತುವನ್ನು ಎಷ್ಟು ಪ್ರೀತಿಸ್ತಾನಪ್ಪ ಅಂದ್ರೆ ಪಂಚ ಐದು, ಒಂದಿದ್ದದ್ದು ಐದು ಪ್ರಾಣಗಳಾಗಿ ಆ ವಸ್ತುವನ್ನು ಪ್ರೀತಿಸ್ತಾನಲ್ಲ, ಅದೇ ಪ್ರಾಣವನ್ನು, ಅದೇ ಪ್ರೀತಿಯನ್ನು, ಅದೇ ವಿಶ್ವಾಸವನ್ನು ಲಿಂಗದಲ್ಲಿಟ್ಟು ಪೂಜೆ ಮಾಡಬೇಕು. ಲಿಂಗೇ ಪ್ರಾಣಂ ಸಮಾದಾಯ ಪ್ರಾಣೇ ಲಿಂಗಂತು ಶಾಂಭವಂ ಸ್ವಸ್ಥಂ ಮನಸ್ತತ ಕೃತ್ವ. ಪೂಜೆ ಮಾಡಬೇಕಾದ್ರೆ ಮನಸ್ಸು ಸ್ವಸ್ಥವಾಗಿರಬೇಕು, ಜಾಗ ಸ್ವಚ್ಛವಾಗಿರಬೇಕು, ಮನಸ್ಸು ಸ್ವಸ್ಥವಾಗಿರಬೇಕು. ಅದೇ ನಿಜವಾದಂಥ ಪೂಜೆ. ಅದಕ್ಕೆ ಆ ಪೂಜೆ ಏನು ಮಾಡ್ತಪ್ಪ, ನ ಕಿಂಚಿತ್ ಚಿಂತೆಯತ್ಯದಿ, ಸ್ವಲ್ಪ ಕೂಡ ಕೆಟ್ಟ ಚಿಂತೆಗಳನ್ನು ಮಾಡದೆ ಆನಂದವಾಗಿ ಶಿವಪೂಜೆಯನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಇಂತಹ ಭಕ್ತಿಯಿಂದ ಸಿಗುವಂಥ ಪ್ರಸಾದ ಹೇಗಿರ್ತಪ್ಪ ಅಂದರೆ, ಶಿವ ಮತ್ತು ಪ್ರಸಾದ ಎರಡೂ ಕೂಡ ಬೀಜ ಮತ್ತು ಅಂಕುರಗಳು ಹೇಗೆ ಅನ್ಯೋನ್ಯವಾಗಿರ್ತಾವೋ, ಅವಿನಾಭಾವನಿರ್ತಾವೋ, ಶಿವನಾಗಲಿ ಶಿವನ ಪ್ರಸಾದವಾಗಲಿ ಅಂತಹ ಅನ್ಯೋನ್ಯದಿಂದ ಬೀಜ ಮತ್ತು ಯಾವ ಪ್ರಸಾದದಂತೆ ಅನ್ಯೂನ್ಯವಾಗಿರ್ತವೆ. ಇಂತಹ ಭಕ್ತಿ ಸಿಗಬೇಕು ಅಂತಂದರೆ ಅದು ಸಾಮಾನ್ಯವಲ್ಲ. ಇವತ್ತು ನೀವೆಲ್ಲ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ ಅಂತಂದರೆ, ಇಲ್ಲಿ ಜಗದ್ಗುರುಗಳ ಆಶೀರ್ವಚನ ಕೇಳ್ತಾ ಇದ್ದೀರಿ ಅಂತಂದರೆ, ಇದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಂಥ ಸಂಸ್ಕಾರ.
ಅದರ ಫಲವಾಗಿ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಕೂತ್ಕೊಂಡಿದ್ದೀರಿ. ಎಲ್ಲೇ ಹೋದರೆ ಗುರುಗಳ ಕಡೆ ಇರಬೇಕು, ಗುರುಗಳ ಪೂಜೆ ಇದ್ದ ಕಡೆ ಹೋಗಬೇಕು, ಪೂಜಾ ಮಾಡ್ಬೇಕಂತ ನಿಮ್ಮ ತಂದೆ ತಾಯಿ ನಿಮಗೇನು ಸಂಸ್ಕಾರ ಹಾಕಿಕೊಟ್ರಲ್ಲ, ಆ ಸಂಸ್ಕಾರ ಫಲದಿಂದ ಇವತ್ತೆಲ್ಲರೂ ಕೂಡ ನಾವು ಜಗದ್ಗುರು ಸಾನ್ನಿಧ್ಯದಲ್ಲಿ ನಾವು ಇಂಥ ಧರ್ಮ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೀವಲ್ಲ, ಅದಕ್ಕೆ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಇಂತಹ ಪೂಜೆ, ಇಂತಹ ದೃಢ, ಇಂತಹ ಭಕ್ತಿ ಯಾರಲ್ಲಿ ಬರ್ತಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ಅನೇಕ ಜನ್ಮ ಶುದ್ಧಾನಾಂ ಶ್ರೌತ ಸ್ಮಾರ್ತಾನುವರ್ತಿನಂ ವಿರಕ್ತಾನಾಂ ಪ್ರಬುದ್ಧಾನಾಂ ಪ್ರಸೀದತಿ ಮಹೇಶ್ವರ. ಭಗವಂತನ ಕೃಪೆ ಯಾರಿಗಾಗತ್ತಪ್ಪ ಅಂದರೆ ಜನ್ಮ ಜನ್ಮಾಂತರದ ಸಂಸ್ಕಾರ ಇರುವಂಥವರಿಗೆ. ಶ್ರೌತ ಸ್ಮಾರ್ತಾನುವರ್ತಿನಂ, ಯಾವ ಜ್ಞಾನದಿಂದ ಸಿದ್ಧಾಂತ ಶಿಖಾಮಣಿ, ವೇದ, ವಚನ ಎಲ್ಲವನ್ನು ಕೂಡ ಸ್ವಲ್ಪ ಇಲ್ಲ ಸ್ವಲ್ಪ ಅಧ್ಯಯನ ಮಾಡಿದಂಥವರಿಗೆ. ಮತ್ತೆ ಹೇಳ್ತಾರೆ ವಿರಕ್ತಾನಾಂ ಪ್ರಬುದ್ಧಾನಾಂ, ಕೆಟ್ಟದ್ದನ್ನು ನಿರಾಕರಿಸುವಂತಹ, ಒಳ್ಳೆಯದನ್ನು ಸ್ವೀಕರಿಸುವಂತಹ ಮತ್ತು ಏನೇ ಆಮಿಷಗಳಿಗೆ ಬಲಿಯಾಗದೇ ನನ್ನ ಹಿಡಿದ ಆಚಾರ. ಅದಕ್ಕೆ ಹೇಳ್ತಾರಲ್ಲ ಚನ್ನಬಸವಣ್ಣವರು, ಒಡಲಳಿದಡೆಯು ಹಿಡಿದ ಆಚಾರವ ಬಿಡದೆ ಇರಬೇಕು ಅಂತ ಹೇಳ್ತಾರಲ್ಲ, ಅಂಥ ದೃಢವಾದ ಆಚಾರ ಯಾರು ಇರ್ತಲ್ಲ ಅದಕ್ಕೆ ಅವ್ರು ಹೇಳ್ತಾರೆ ಪ್ರಸೀದತಿ ಮಹೇಶ್ವರ. ಜನ್ಮ ಜನ್ಮಾಂತರದ ಸಂಸ್ಕಾರ ಮತ್ತು ಜ್ಞಾನ ಮತ್ತು ಯಾವ ದೃಢವಾದಂಥ ಆಚಾರ ಇವುಗಳಿತ್ತು ಅಂತಂದರೆ ಪ್ರಸೀದತಿ ಮಹೇಶ್ವರ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಭಕ್ತ ಮಾರ್ಗ ಕ್ರಿಯಾಚಾರದ ಸ್ಥಳದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ಈ ನನ್ನ ಅಲ್ಪ ಸೇವೆಯನ್ನು ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಿಸಿ ಈ ಪಾರಾಯಣದ ಸೇವೆಯನ್ನು ವಿರಾಮಗೊಳಿಸ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.